ಶ್ರೀಮತಿ ಭಾಗೀರಥಿಯವರು ಸಮಾಜ ಸೇವಕರು ಹಾಗೂ ಮಹಿಳಾ ಸಬಲೀಕರಣದಲ್ಲಿ ಅತ್ಯಂತ ಶ್ರಮಿಸಿದವರು ಹಾಗೂ ಇಂದಿಗೂ ಕೂಡ ಹೋರಾಟವನ್ನ ಮಾಡುತ್ತಿರುವವರು. ಇವರ ಪರಿಚಯ ಮಾಡಿಸುವಂತದ್ದು ನಮ್ಮ ಹೆಮ್ಮೆಯ ವಿಚಾರ. ಮೇಡಮ್ ನಾವು ಸಾಗರ ಸುತ್ತಮುತ್ತ ಎಲ್ಲ ಕಡೆ ಹುಡುಕಿದಾಗ ಆ ಶ್ರೀಮತಿ ಭಾಗೀರಥಿಯವರ ಬಗ್ಗೆ ಹೆಚ್ಚು ಕೇಳಿಬರುತ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ಆ ಮಹಿಳೆಯರ ಬಗ್ಗೆ ತುಂಬಾ ಒಲವನ್ನ ತೋರಿಸ್ತೀರಾ, ಜಾಗೃತಿಯನ್ನ ಮೂಡಿಸ್ತೀರಾ, ತುಂಬಾ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವಿಚಾರಗಳಲ್ಲಿ ಏನು ಪ್ರಸ್ತುತ ಇವತ್ತೇನಿದೆ ಇದ್ರ ಬಗ್ಗೆ ಎಲ್ಲ ಹೇಳ್ತೀರಾ. ಆ, ನಿಮ್ಮ ಒಂದು ಏ ಪರಿಚಯವನ್ನ ನಮ್ಮ ಸಾಗರಕ್ಕೆ ಮತ್ತೆ ನಮ್ಮ Karunada Udaya ನ್ಯೂಸ್ ಚಾನೆಲ್ಗೆ ಹಂಚ್ಕೊಳ್ತೀರಾ ಹೇಳಿ ಕೇಳ್ಕೊತೀವಿ.
ತುಂಬ ಸಂತೋಷ ಮೇಡಮ್. ನೀವು ನಮ್ಮಲ್ಲಿಗೆ ಬಂದು ನನ್ನನ್ನು ಏನೋ ಯಾರೋ ಹೇಳಿದ್ರು ಅಂತ ಗುರುತಿಸಿ ಒಂದು ಚಾನಲ್ ಮೂಲಕ ನನ್ನನ್ನು ಪರಿಚಯ ಮಾಡ್ಕೊಳಕ್ಕೆ ಬಂದಿದ್ದೀರಿ. ತುಂಬ ಸಂತೋಷ ಆಗ್ತಾ ಇದೆ. ಅಷ್ಟೆಲ್ಲ ದೊಡ್ಡ ಚಾನಲ್ ಮೂಲಕ ನಾನೇನು ಹೆಸರಾಂತ ಮಹಿಳೆ ಅಂತ ಅಂದ್ಕೊಳ್ಬೇಡಿ. ನಾನು ಯಾವಾಗಲೂ ಎರೆ ಎಲೆ ಮರೆ ಕಾಯಾಗೆ ನಾನು ಮಹಿಳೆಯರ ಜೊತೆ ಕೆಲಸ ಮಾಡ್ಕೋತ ಬಂದಿದ್ದೀನಿ. ಕಲಿಕೆಗೆ ಕೊನೆ ಇಲ್ಲ. ಹಾಗೇನೆ ನಾನು ಸುಮಾರು ಸಾವಿರದ ಒಂಬೈನೂರು ತೊಂಬತ್ನಾಲ್ಕರಲ್ಲಿ ನಾನು ಮಹಿಳೆಯರ ಒಂದು ಸಂಘ ಕಟ್ಟುವಿಕೆಯ ಮೂಲಕ ನಾನು ಫೀಲ್ಡಿಗಿಳಿದೆ. ಅದಕ್ಕೂ ಹಿಂದೆನೇ ವಯಸ್ಕರ ಶಿಕ್ಷಣ ಶಾಲೆಯಿಂದ ನಾನು ಈ ಫೀಲ್ಡಿಗೆ ಪಾದಾರ್ಪಣೆ ಮಾಡಿದವಳು. ಅಲ್ಲಿಂದ ಬೇರೆ ಬೇರೆ ರೀತಿಯಲ್ಲಿ ಹಳ್ಳಿ ಜನರ ಮಧ್ಯೆ ಕೆಲಸ ಮಾಡ್ತಾ ಮಾಡ್ತಾ ಬಂದು ಹೆಗ್ಗೋಡಿನ ಒಂದು ಮೂಲ ಸ್ಥಾನವಾದ ಚರಕವನ್ನು ಸ್ಥಾಪನೆ ಮಾಡಿದೆ. ಆ ಸ್ಥಾಪನೆಯ ಸಂಸ್ಥಾಪಕಿ ಕೂಡ ಹೌದು. ಮಗ್ಗಕ್ಕೆ ನಾನು ಹೆಚ್ಚು ಒತ್ತು ಕೊಡ್ತಾ ಬಂದೆ. ಇವತ್ತು ಕೂಡ ಕೈಮಗ್ಗ ನೇಕಾರರ ಜೊತೆ ಕೆಲಸ ಮಾಡ್ತಕ್ಕಂಥ ಮಹಿಳೆಯರಲ್ಲಿ ನಾನೊಬ್ಳು. ಇನ್ಯಾವ ಮಹಿಳೆಯರು ಇದ್ದಾರೋ ಗೊತ್ತಿಲ್ಲ ನನಗೆ, ಅಂತೂ ಆ ರೀತಿಯ ಕೆಲಸ ಮಾಡ್ತಕ್ಕಂಥ ಒಬ್ಬ ಏಕೈಕ ಮಹಿಳೆ ಅಂತ ಹೇಳ್ಕೊಳಕ್ಕೂ ನಂಗೆ ಹೆಮ್ಮೆ ಅನ್ಸತ್ತೆ. ಆ ನೇಕಾರರು ನೋಡ್ಬಿಟ್ರಂತೂ ತುಂಬ ಇದಾಗತ್ತೆ, ಬೇಜಾರು ಅನ್ಸತ್ತೆ ಅವ್ರ ಬಗ್ಗೆ. ನಾವು ಮೂರೊತ್ತು ಊಟ ಮಾಡಿದ್ದನ್ನು ಉಳಿದಿದ್ದನ್ನು ಎಸಿತೇವೆ. ಆ ನೇಕಾರರ ಪರಿಸ್ಥಿತಿ ಇವತ್ತು ಒಂದೊತ್ತು ಊಟ ಮಾಡೋಕ್ಕಾಗಿ ಈ ಬಟ್ಟೆಗಳನ್ನು ನೇಕಾರಿಕೆ ಮಾಡಬೇಕಾಗತ್ತೆ. ಅದನ್ನು ನಾನು ಉಳಿಸ್ಕೊಂಡು ಬೆಳೆಸ್ಕೊಂಡು ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷಗಳಿಂದ ಆ ನಿಟ್ಟಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಹಾಗೇನೆ ಚರಕವನ್ನು ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಅಲ್ಲಿಂದ ಹೊರಗೆ ಬಂದೆ. ಯಾವುದೇ ಸಂಬಳ ರಹಿತ ರೀತಿಯ ಸೇವೆ ಮಾಡ್ತಾ ಮಾಡ್ತಾ ಹೊರಗೆ ಬಂದು ಈಗ ನೇಕಾರರಿಗೆ ನಾನು ಸೇವಾ ಮನೋಭಾವದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಕಡೆ ತುಂಬ ನೇಕಾರರಿದ್ದಾರೆ.
ಅವರಿಗೆ ನಾನು ತಿಂಗಳಲ್ಲಿ ಒಂದು ಸರಿನೋ ಅಥವಾ ವರ್ಷದಲ್ಲಿ ಒಂದು ನಾಲ್ಕಾರು ಸರಿನೋ ಹೋಗಿ ಅವ್ರ ಸೇವೆಯನ್ನು ಮಾಡೋದ್ರ ಜೊತೆ ನೇಕಾರಿಕೆಗೆ ಒತ್ತು ಕೊಡ್ತೀನಿ. ಅದ್ರ ಜೊತೆಗೆ ನನ್ನ ಜೀವನೋಪಾಯಕ್ಕೂ ಬೇಕಾಗತ್ತೆ. ಯಾಕೆಂದರೆ ನಾನು ಯಾರಿಗೂ ನೀಡ ಕೈಯೇ ಹೊರತು ಬೇಡ ಕೈ ನಂದಲ್ಲ. ಹಾಗಾಗಿ ಆ ನೇಕಾರರು ಮಾಡಿರ್ತಕ್ಕಂಥ ವಸ್ತುವಿಗೆ ಅವರದ್ದೇ ಆದ ವಸ್ತುವಿಗೆ ಅವರಿಗೆ ಮಾರ್ಕೆಟನ್ನು ಕೂಡ ಒದಗಿಸ್ಕೊಟ್ಟಿದ್ದೀನಿ. ಅವರು ಕೆಲವೊಂದು ವಸ್ತುವನ್ನು ಮಾಡಿರ್ತಕ್ಕಂಥ ವಸ್ತುಗಳನ್ನು ನಾನು ತಂದಿಟ್ಟು ಜನ ಯಾರೇ ಕೇಳಿದ್ರು ಕೂಡ ನಾನು ಕೊಡೋದಕ್ಕೆ ಇವತ್ತು ಸಿದ್ಧ ಆಗಿದ್ದೀನಿ. ಬರೀ ಬಟ್ಟೆ ಮಾಡಿದ್ದು ನಾವೆಲ್ಲ ಮಾಡಿದ್ದೆಲ್ಲ ಮಾರಾಟ ಆಗಲಿ ಅಂದರೆ ಆಗೋದಿಲ್ಲ. ನಾವು ಜನಕ್ಕೆ ಏನು ಬೇಕು ಅದನ್ನ ಒದಗಿಸ್ಬೇಕಾಗಿರತ್ತೆ. ಹಾಗಾಗಿ ಅದಕ್ಕೆ ಬಟ್ಟೆಯ ಡಿಸೈನನ್ನು ಕೊಡೋದ್ರ ಮೂಲಕ, ಬಟ್ಟೆಗೆ ಕಲರ್ ಕೊಡೋದ್ರ ಮೂಲಕ, ಜನಕ್ಕೆ ಏನು ಬೇಕು ಅನ್ನೋ ವಸ್ತು ತಯಾರು ಮಾಡೋದ್ರ ಮೂಲಕ ಹಿಂದಿನ ವಿಶೇಷವಾದ ಹಳೆಯ ಪಳೆಯುಳಿಕೆ ಹಸೆ ಚಿತ್ತಾರ ಅನ್ನೋದು ನನ್ನ ಅಜ್ಜಿಯ ಮೂಲಕ, ಅಮ್ಮನ ಮೂಲಕ ನನಗೆ ಬಂದಿರ ಅಂತ ಅದು ಬಳುವಳಿಯ ಒಂದು ಜನಪದ ಕಲೆಯ ಚಿತ್ತಾರ. ಅದನ್ನು ಕೂಡ ನಾನು ಬಟ್ಟೆ ಮೇಲೆ ಕೂತು, ನನಗೂ ಇಲ್ಲಿ ಟೈಮ್ ಪಾಸ್ ಆಗಬೇಕು, ಜನರಿಗೆ ಫೋನ್ ಮಾಡಬೇಕು, ವಾಟ್ಸಪ್ಪಲ್ಲಿ ವಸ್ತುಗಳನ್ನು ಕಳಿಸ್ಬೇಕು, ಆ ಟೈಮಲ್ಲಿ ಕೂತು ನಾನು ವರ್ಕ್ ಮಾಡ್ತಿರ್ತೀನಿ. ಇದು ಜನಪದ ಕಲಿಕೆಯ ಹಳೆಯ ಪಳೆಯುಳಿಕೆ ಹಸೆ ಚಿತ್ತಾರ. ಈ ಚಿತ್ತಾರವನ್ನು ನಾನಿಲ್ಲಿ ಬರೆದು ಬೆಳಕಿಗೆ ತರಕ್ಕೆ ಇಷ್ಟಪಡ್ತೀನಿ. ಇವತ್ತು ನಶಿಸಿ ಹೋಗ್ತಾ ಇದೆ. ನಾನು ಯಾಕೆ ಮಹಿಳೆಯರ ಕಡೆ ಹೆಚ್ಚು ಒತ್ತು ಕೊಡ್ತೀನಿ ಅಂದರೆ, ಇವತ್ತಿನ ಮಹಿಳೆಯರು ಮಾತ್ರ ಹೆಣ್ಣ ಒಂದು ಒಳ್ಳೆಯ ದಿಕ್ಕಲ್ಲಿ ದಾರಿಗೆ ತರಕ್ಕೆ ಸಾಧ್ಯ. ಅಡುಗೆ ಹೇಗಿರತ್ತೆ, ನಿನಗೇನು ಇಷ್ಟವಾದ ಪದಾರ್ಥ, ನಿನಗೆ ಯಾವ ಕಲರ್ ಇಷ್ಟ, ಮಣ್ಣು ಅಂದರೆ ಏನು, ಸ್ವೀಟು ಅಂದ್ರೆ ಏನು, ಗ ಹೊಲ ಅಂದ್ರೆ ಏನು, ತೋಟ ಅಂದ್ರೆ ಏನು, ಇದ್ರ ಬಗ್ಗೆ ಎಲ್ಲ ಪರಿಚಯ ಮಾಡೋಳು ತಾಯಿಯಾಗಿರ್ತಾಳೆ. ಹಾಗಾಗಿ ನಾನು ಹೆಣ್ಮಕ್ಳ ಕಡೆ ಜಾಸ್ತಿ ಅವರಿಗೆ ತಿಳುವಳಿಕೆಯ ಒಂದು ಅರಿವನ್ನು ಮೂಡಿಸೋ ಕಡೆ ಕೆಲಸ ಮಾಡ್ತಿರ್ತೀನಿ. ಈಗ ಎಲ್ಲೇ ನೋಡಿದ್ರು ಸ್ವಸಹಾಯ ಸಂಘಗಳು, ಸ್ತ್ರೀಶಕ್ತಿ ಸಂಘಗಳು ಹುಟ್ಕೊಂಡಿದೆಯಲ್ಲ, ಅವನ್ನೆಲ್ಲ ಪರಿಚಯ ಮಾಡೋದಕ್ಕೋಸ್ಕರ ಆ ಮಹಿಳಾ ಸಂಘಗಳನ್ನು ಕಟ್ಟಿ ಬೆಳೆಸಿ ಮಹಿಳೆಯರಿಗೆ ತರಬೇತಿ ನೀಡೋದಕ್ಕೆ ಹೋಗ್ತೀನಿ. ಅವ್ರಿಗೆ ತರಬೇತಿ ನೀಡಿದ್ರೆ ಪುಟಾಣಿ ಮಕ್ಕಳಿಗೆ ಈ ಹಳೆ ಪಳೆಯುಳಿಕೆ ಅಂದರೆ ಏನು ಅನ್ನೋದನ್ನ ಅರಿವು ಮೂಡಿಸೋ ಅಂತ ಕೆಲಸ ಮಹಿಳೆ ಮಾಡ್ತಾಳೆ ಅಂತ ನಾನು ಹೆಚ್ಚು ಹಿಂದಕ್ಕೆ ಹೋಗ್ತಾ ಇದ್ದೀನಿ ಹೊರತು ಮುಂದೆ ತಿಳಿಸ್ತಾ ಹೋಗ್ತಿದ್ದೀನಿ. ಹಿಂದಿನ ವಿಚಾರಗಳನ್ನು ಸ್ಟಡಿ ಮಾಡ್ತಾ ಇದ್ದೀನಿ. ಮಾಡ್ದಂಗೆ ಮಾಡ್ದಂಗು ಜನತೆಗೆ, ಸಮಾಜಕ್ಕೆ ಅದನ್ನು ತಿಳಿಸ್ತಾ ಇದ್ದೀನಿ. ಅದು ಹಬ್ಬ ಹರಿದಿನ ಇರ್ಬೋದು, ಸಾಂಪ್ರದಾಯಿಕ ಮದುವೆಯ ಪದ್ಧತಿ ಇರ್ಬೋದು, ಮಕ್ಕಳು ಒಂದು ಹುಟ್ಟಿದಾಗ ಅದರ ನಾಮಕರಣ ಮಾಡ್ತಕ್ಕಂಥ ವಿಚಾರಗಳಿರ್ಬೋದು, ಈ ಹಸೆ ಚಿತ್ತಾರ ಅಂದರೆ ಹೇಗೆ ಬರೀತಾರೆ, ಯಾವ ಸಂದರ್ಭದಲ್ಲಿ ಬರೀತಾರೆ, ಎಲ್ಲಿ ಬರೀತಾರೆ, ಯಾವುದರಿಂದ ಬರೀತಾರೆ ಅನ್ನೋ ಪರಿಚಯಗಳಿರ್ಬೋದು. ಇದು ನಶಿಸಿ ಹೋಗ್ಬಾರ್ದು, ನಾವು ಕಲ್ತಿರೋ ವಿದ್ಯೆ ನಮ್ಮಿಂದೆ ಹೋಗ್ಬಾರ್ದಲ್ಲ ಅಂತೇಳಿ ಈ ಥರದ ಕೆಲಸನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇನ್ನೂ ಅನೇಕ ವಿಚಾರಗಳಿದೆ, ನಮ್ಮನ್ನು ಯಾರೋ ಗುರ್ತಿಸ್ಲಿ ಅಂತ ನಾನು ಮಾಡ್ತಾ ಇಲ್ಲ.
ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಹೀಗೆ ನಿಮ್ಗೆ ಹೇಗೋ ಗೊತ್ತಾಗಿ ಇವತ್ತು ಬಂದಿದ್ದೀರಿ, ನನಗೆ ತುಂಬ ಸಂತೋಷ ಆಯಿತು. ನನ್ನ ಬಗ್ಗೆ ಸಣ್ಣದಾಗಿ ಚಿಕ್ಕದಾದ ಒಂದು ಪರಿಚಯ ಮಾಡಿದೆ. ಇದ್ರ ಜೊತೆ ನಾನೊಬ್ಳು ರಂಗಭೂಮಿ ಕಲಾವಿದೆ ಕೂಡ ಹೌದು. ರಂಗಭೂಮಿಯಲ್ಲೂ ಇವತ್ತು ಕೂಡ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನ್ನದೇ ಆದ ನಾಟಕದ ಒಂದು ಆ್ಯಕ್ಟಿಂಗಲ್ಲಿ ಭಾಗವಹಿಸ್ತೀನಿ, ಮಾಡ್ತೀನಿ. ಬೇರೆ ಬೇರೆ ನಿರ್ದೇಶಕರುಗಳ ಜೊತೆ ಆ್ಯಕ್ಟಿಂಗನ್ನು ಅವರ ತರಬೇತಿ ಪಡೆದು ಮಾಡ್ತಾ ಹೋಗ್ತಿದ್ದೀನಿ. ಇಷ್ಟು ಮಾಡ್ಕೋತಾ ಈ ಪುಟಾಣಿ ಖಾದಿ ಮನೆ ಸಾಗರದಲ್ಲಿ ಇಂಟೀರಿಯಲ್ ಪ್ಲೇಸು. ಎಲ್ಲರೂ ಹೇಳ್ತಾರೆ, ಮೇಡಮ್ ನಿಮಗೆ ಸ್ವಲ್ಪ ಏಜು ಆಗ್ತಾ ಬಂತು, ದಿನದಲ್ಲಿ ನಾಲ್ಕು ಬಸ್ಸನ್ನು ಇಳ್ದು ಹತ್ಬೇಕು, ಹೋಗ್ತಾ ಎರಡು ಬರ್ತಾ ಎರಡು, ಮಧ್ಯ ಆಟೋ ಬಳಸ್ಬೇಕು, ಯಾಕೆ ಇಲ್ಲಿ ಬಂದಿದ್ದೀರಿ ಅಂತ ಕೇಳ್ತಾರೆ. ನಾನು ಬಿಸ್ನೆಸ್ ಮಾಡಿ ಹಣ ಮಾಡೋಕ್ಕೆ ಅಂತ ಮಾಡಲಿಲ್ಲ, ಪೇಟೆ ಮಧ್ಯೆ ಇದ್ದು ನನ್ಗೆ ಈ ಥರ ಇರಬೇಕು, ಬೇರೆಯವರೆಲ್ಲ ನಮ್ಮನ್ನು ಹುಡ್ಕೊಂಡು ಬರ್ಬೇಕೇ ಹೊರತು ನಾವೆಲ್ಲೋ ಅವರನ್ನ ಹುಡುಕ್ತಾ ಹುಡುಕ್ತಾ ಹುಡ್ಕಕ್ ಹೋಗೋದು ಈ ಸಾಂಪ್ರದಾಯಿಕ ಕಲೆನ. ನಿಮ್ಮಂಥ ಚಾನಲ್ನವ್ರನ್ನ ಅಥವಾ ರಾಜಕೀಯ ವ್ಯಕ್ತಿಗಳನ್ನು, ದೊಡ್ಡ ದೊಡ್ಡ ಇವರನ್ನು ನಾವು ಹುಡುಕ್ತಾ ಹೋಗ.
ನೀವು ಹಲವಾರು ಸಮಾಜ ಸೇವೆಗಳನ್ನು ಮಾಡಿದ್ದೀರಾ, ಮಹಿಳೆಯರಿಗೋಸ್ಕರ ಹೆಚ್ಚು ಹೆಚ್ಚು ಹೋರಾಟಗಳನ್ನು ಮಾಡಿದ್ದೀರಾ. ನಿಮ್ಗೆ ಯಾವೆಲ್ಲ ಪ್ರಶಸ್ತಿಗಳು ಸಿಕ್ಕಿದೆ, ಮತ್ತೆ ನಿಮ್ಗೆ ತುಂಬಾ ಪ್ರಶಸ್ತಿಗಳು ಸಿಕ್ಕಿದೆ, ನಿಮ್ಮ ಸಾಧನೆಗಳಿಗೆ ಹೆಚ್ಚು ಹೆಚ್ಚು ಗೌರವಗಳು ಸಿಕ್ಕಿರತ್ತೆ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋ ಆಸಕ್ತಿ ಇದೆ ನಮ್ಗೆ. ದಯವಿಟ್ಟು ಅದನ್ನ ತಿಳಿಸ್ಕೊಡ್ತೀರಾ?
ಖಂಡಿತ ಮೇಡಮ್, ಸಂತೋಷವಾಗಿ ಹೇಳ್ತೇನೆ. ಯಾಕೆಂದ್ರೆ ಅಷ್ಟೇ ಪ್ರೀತಿಯಿಂದ ನನ್ನ ಹತ್ತ ಹಲವಾರು ಸಂಸ್ಥೆಗಳಲ್ಲಿ ನನ್ನನ್ನ ಅವರೇ ಅವರಾಗೆ ಬಂದು ಗುರುತಿಸಿ ನನಗೆ ಅನೇಕ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಕಡಿಮೆ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಪ್ರಶಸ್ತಿಗಳು ನನಗೆ ಸಿಕ್ಕಿದೆ. ಅಂತಾರಾಷ್ಟ್ರೀಯ ಮಟ್ಟದವರೆಗಿನ ಪ್ರಶಸ್ತಿ ಕೂಡ ಸಿಕ್ಕಿದೆ. ನಮ್ಮ N M K R V ಕಾಲೇಜಿನ ವತಿಯಿಂದ ನನಗೆ ಕರ್ನಾಟಕ ಕಲ್ಪವಲ್ಲಿ ಅನ್ನೋ ಬಿರುದನ್ನು ಕೊಟ್ಟು ಅಲ್ಲಿ ನನಗೆ ಒಂದು ಪ್ರಶಸ್ತಿಯನ್ನ ನೀಡಿದ್ದಾರೆ. ಅದು ರಾಷ್ಟ್ರ ಪ್ರಶಸ್ತಿ. ಅದೇ ರೀತಿ ಆದಿಚುಂಚನಗಿರಿ ಮಠದ ಗುರುಗಳು ನಿರ್ಮಲಾನಂದ ಸ್ವಾಮೀಜಿ, ಪ್ರಸನ್ನತ ಸ್ವಾಮೀಜಿಯವರು ನನ್ನನ್ನು ಈ ಥರ ಸಾಮಾಜಿಕವಾಗಿ ಕೆಲಸ ಮಾಡೋ ಒಬ್ಬ ಹೆಣ್ಮಗಳು ಅಂತ ತಿಳಿದು ಆ ಮಠದ ವತಿಯಿಂದ ನನ್ನನ್ನು ಆದಿಚುಂಚನಗಿರಿ ಮಠದ ವತಿಯಿಂದ ಗೌರವ ನೀಡಿ ಒಂದು ಸಾಧಕರ ಪ್ರಶಸ್ತಿಯನ್ನ ನೀಡಿದ್ದಾರೆ. ಅದೇ ರೀತಿ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಇರೋದು ಇಪ್ಪತ್ತೆರಡು ದಿನ, ಮಾರ್ಚ್ ಎಂಟರಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಡೆಯುತ್ತೆ. ಆನಂತರ ನಮ್ಗೆ ಸಿಕ್ಕದ ಇಪ್ಪತ್ತೆರಡು ದಿನ. ನನಗೆ ಮೂವತ್ತರಿಂದ ಮೂವತ್ತೈದು ಕಡೆಯ ಸಂಸ್ಥೆಗಳಿಂದ ನನಗೆ ಅವತ್ತಿನ ಸನ್ಮಾನಕ್ಕೆ ಆಹ್ವಾನ ಮಾಡ್ತಾರೆ. ನಾನು ಕೆಲವೊಂದಿಷ್ಟು ಬೆರಳೆಣಿಕೆಯಷ್ಟು ಸಂಸ್ಥೆಗಳಿಗೆ ಹೋಗ್ತೀನಿ. ಪ್ರಶಸ್ತಿಗೆ ಅಂತ ಹೋಗಲ್ಲ, ನಾನೆಲ್ಲೂ ಹೋಗಲ್ಲ. ನನ್ನ ಕರೆಯ ರೀತಿ ಅವರು ಏನ್ ಹೇಳ್ತಾರೆ ಅಂದ್ರೆ, ಒಂದು ವಿಷಯ ಕೊಡ್ತಾರೆ, ನೀವು ಒಂಚೂರು ಮಾತಾಡ್ಬೇಕು, ಅಲ್ಲಿ ಬನ್ನಿ ಅಂತ ಹೇಳಿ ಕರೆದಿರ್ತಾರೆ. ಅವ್ರು ಮಾಡ್ತಿರೋದು ಆವತ್ತಿನ ದಿನ ಸನ್ಮಾನ ಕಾರ್ಯಕ್ರಮ, ಪ್ರಶಸ್ತಿ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಪ್ರಶಸ್ತಿ ಅಂದ್ರೆ ಈಕೆ ಬರಲ್ಲ ಅಂದ್ಬಿಟ್ಟು ಸನ್ಮಾನ ಮಾಡ್ತೀವಿ ಅಂದ್ರೆ ಬರಲ್ಲ ಅಂತಾಳೆ ಅಂತ ಒಂದ್ ವಿಷಯ ಕೊಟ್ಟು ಇಷ್ಟು ಜನ ಮಹಿಳೆಯರು ಸೇರಿರ್ತಾರೆ ಅಥವಾ ಇಷ್ಟು ಜನ ಸೇರಿರ್ತಾರೆ, ಅಲ್ಲಿ ನೀವು ಬಂದು ಅವ್ರಿಗೊಂದು ಇಂಥ ವಿಚಾರದ ಮೇಲೆ ಮಾತಾಡ್ಬೇಕು ಅಂತ ಕರೀತಾರೆ. ನಾನು ಹೌದಂತ ಹೋಗಿರ್ತೀನಿ. ಅಲ್ಲಿ ನನಗೆ ವಿಶೇಷ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಈ ಕಡೆ ಕುಮಟಾ ಕಾರವಾರದವರೆಗೂ ಹೋಗಿದ್ದೀನಿ. ಕೋಆಪರೇಟಿವ್ ಫೀಲ್ಡ್ ಅಲ್ಲಿ ಈಗಾಗಲೇ ನಾನು ಹದಿನೇಳು ಕೋಆಪರೇಟಿವ್ ಸೊಸೈಟಿಗಳನ್ನ ಕಟ್ಟಿದ್ದೀನಿ. ಅಲ್ಲೆಲ್ಲ ತರಬೇತಿಯನ್ನ ನೀಡ್ಲಿಕ್ಕೆ ಹೋಗಿದ್ದೀನಿ. ಅಲ್ಲಿ ಎಲ್ಲಾ ಕಡೆನೂ ಕೂಡ ನನಗೆ ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಒಂದು ಬ್ಯಾಂಕ್ ಅಂದ್ರೆ ಹೇಗ್ ನಡೆಸ್ಬೇಕು, ಮಹಿಳೆಯರ ಹಣನ ಯಾವ ತರ ತೊಡಗಿಸ್ಬೇಕು, ಅದನ್ನ ಎಷ್ಟು ಕ್ಲೀನ್ ಆಗಿ ಅದನ್ನ ಆ ಒಗ್ಗಟ್ಟಲ್ಲಿ ನಡ್ಸ್ಕೊಂಡು ಹೋಗಿ ಬ್ಯಾಂಕಲ್ಲಿ ಉಳಿತಾಯವನ್ನ ಮಾಡ್ಬೇಕು, ಕೊಡುಕೊಳ್ಳುವಿಕೆಯನ್ನು ಹೇಗ್ ಮಾಡ್ಬೇಕು, ಇಂಥದ್ರ ಬಗ್ಗೆ ತರಬೇತಿ ನೀಡ್ತೀನಿ. ನಂಗೆ ಗೊತ್ತಿದ್ದೇನೆ ಅಲ್ಲೊಂದು ಅವರು ನನ್ನನ್ನ ಆ ಪ್ರಶಸ್ತಿ ನೀಡಿ ಸನ್ಮಾನಿಸ್ತಾರೆ. ಇದು ಉದಾಹರಣೆಯಾಗಿ ಹೇಳಿದೆ. ಅದೇ ತರ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯವರು ಕೂಡ ಈಗ ಕಳೆದ ಒಂದು ಹದಿನೇಳು ವರ್ಷದ ಹಿಂದೆ ಶಿವಮೊಗ್ಗ ಜಿಲ್ಲೆಗೆ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಬಂದಾಗ ಫಸ್ಟ್ ಹೆಗ್ಡೆ ನನ್ನನ್ನ ಗುರುತಿಸಿದ್ದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಭಾಗೀರಥಿ. ಆ ಊರಿಗೆ ಹೋಗಿ ನಾನು ಹರಿಜನ ಕಾಲೋನಿಯಲ್ಲಿ ಇದೇ ಹಸೆ ಚಿತ್ತಾರವನ್ನ ಆ ಅಮ್ಮನ ಜೊತೆ, ಹೇಮಾವತಿ ಹೆಗ್ಡೆಯವರ ಜೊತೆ ಹರಿಜನ ಕಾಲೋನಿ ಎಲ್ಲ ಗೋಡೆಗಳ ಮೇಲೆ ಈ ಚಿತ್ತಾರವನ್ನ ಬರ್ಸಿದ್ರು. ನಾನು ಕರ್ಕೊಂಡೋಗಿ, ನಾನು ಇನ್ನೊಬ್ರು ನಮ್ಮ ಸಂಸ್ಥೆ ಗೌರಮ್ಮ ಅಂತ ಹೇಳಿ ಚರ್ಕದಿಂದ ಇಬ್ರು ಹೋಗಿ ಬರ್ದಿದ್ವಿ. ಅದನ್ನೆಲ್ಲ ನೆನ್ಪಿಟ್ಕೊಂಡು ಆ ಅದು ಮಾಡಿದ್ ನಾನು ಇಪ್ಪತ್ತೈದು ವರ್ಷದ ಹಿಂದೆ. ಅವ್ರು ನನ್ನನ್ನ ಗುರುತಿಸಿದ್ದು ಇತ್ತೀಚೆಗೆ, ಮಾ ಅವತ್ತಿನ ನೆನ್ಪಿಟ್ಕೊಂಡು ಮಾಡಿದ್ರು. ಅಲ್ಲೂ ಕೂಡ ನನ್ಗೆ ಸನ್ಮಾನವನ್ನ ಮಾಡಿ ಒಂದು ಒಳ್ಳೆಯ ಸ್ಥಾನಮಾನಕ್ಕೆ ಹೆಗ್ಗಳಿಕೆಯನ್ನ ತಂದುಕೊಟ್ಟಿದ್ದಾರೆ ಹೆಗಡೆಯವರು. ಅದೇ ರೀತಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಸ್ವಾತಂತ್ರ್ಯ ಹೋರಾಟಗಾರರು, ಕಾಗೋಡು ತಿಮ್ಮಪ್ಪನವರು, ಮಾನ್ಯ ಕಾಗೋಡು ತಿಮ್ಮಪ್ಪಾಜಿ ಅವರು ಇರ್ಬೋದು, ಆ ಗಾಡಿ ಗಣಪತಪ್ಪ ಅಂತ ಈ ಭಾಗದಲ್ಲಿ ಆ ಉಳುವವನೇ ಹೊಲದೊಡೆಯ ಅನ್ನೋ ಒಂದು ಹೋರಾಟದಲ್ಲಿ ಅವ್ರ ಜೊತೆ ಕೂಡ ನಾನು ಚಿಕ್ಕವಳಿದ್ದೆ, ಆವಾಗಲೇ ನಾನು ಭಾಗಿದಾರಳಾಗಿ ನಾವು ಹೋರಾಟನ ರೈಲ್ವೆ ಸ್ಟೇಷನ್ ಅಲ್ಲೆಲ್ಲ ಆ ಹೋರಾಟ ಮಾಡ್ತಿದ್ವಿ ಅವ್ರ ಜೊತೆ ಹೋಗಿ. ಅಂತ ಸಂದರ್ಭದಲ್ಲಿ ಅವರು ಈಗ ತೀರ್ಕೊಂಡು ಸುಮಾರು ಕಳೆದ ಒಂದು ಎಂಟತ್ತು ವರ್ಷ ಆಯ್ತು. ಅವರ ನೆನಪಿನ ಸನ್ಮಾನ ಕೂಡ ನಮ್ಗೆ ದಕ್ಕಿದೆ ಗಾಡಿ ಗಣಪತಪ್ಪನವರ ಒಂದು ಇದರಲ್ಲಿ. ನಾನು ಮತ್ತೆ ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮುದ್ದಿನ ಅವರ ಮನೆ ಮಗಳಾಗಿ ಅವ್ರ ಜೊತೆ ಅಕ್ಷರ ತುಂಬದಲ್ಲಿ ಕೆಲಸ ಮಾಡಿದ್ದೆ. ಅವಾಗ ನನ್ಗೆ ಜಿಲ್ಲಾ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ. ಅಂತ ಸಂದರ್ಭದಲ್ಲಿ ಅವಾಗ ಭರತ್ ಲಾಲ್ ಮೀನಾ ಸರ್ ಇರ್ಬೋದು, ಎ ಎಸ್ ಮದನ್ ಗೋಪಾಲ್ ಸರ್ ಇರ್ಬೋದು, ಅವರೆಲ್ಲ ಇದ್ದಂಥ ಅವಧಿಯಲ್ಲಿ ಈ ರೀತಿಯ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡು ಬಂದು ಹೇಳ್ತಾ ಹೋದ್ರೆ ತುಂಬಾ ಇದೆ, ಸಣ್ಣ ಸಣ್ಣ ವಿಚಾರಗಳು ಬೇಡ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ನಾನು ಮಕ್ಕಳಿಗೆ ದಾದಿಯಾಗಿ ಆ ಫುಡ್ ಸೆಂಟರ್ ಅನ್ನ ತೆರೆದಿದ್ದೆ. ಬಸ್ರಿ ಬಾಣಂತಿಯವರ ಸೇವೆಯನ್ನು ಕೂಡ ಮಾಡಿದ್ದೀನಿ. ಯಾರಿಗೆ ಹೆರಿಗೆಯ ಆಪತ್ತು ಬಂದ್ರೆ ಅವ್ರನ್ನ ಕರ್ಕೊಂಡು ಹೋಗೋ ಅಂಥದ್ದು, ಹೆರಿಗೆಯನ್ನ ಮಾಡ್ಸಿರೋ ದಾಖಲು ಕೂಡ ಇದೆ. ನಾ ದೊಡ್ಡ ಬಾಯಮ್ಮ ಏನೂ ಆಗಿರ್ಲಿಲ್ಲ. ಎಲ್ಲ ತಿಳ್ಕೊತಾ ತಿಳ್ಕೊತಾ ಕಲಿಕೆ ಮೇಲೆ ಹೇಗೆ ಮಾಡ್ತಾರೆ, ಏನ್ ಮಾಡ್ಬೇಕು ಅಂತ ಅಂತ ಒಂದು ಮಹಿಳೆಯ ಜೀವ ಕೂಡ ಉಳಿಸಿದ ದಾಖಲು ಕೂಡ ಇದೆ. ಇವತ್ತು ಕೂಡ ಅದನ್ನ ಮಾಡ್ತಾ ಇದ್ದೀನಿ. ಇವತ್ತು ಸಹ ನನ್ನ ದುಡಿಮೆಗೆ ತಕ್ಕಂತೆ ನನ್ನ ಒಂದಿಷ್ಟು ಸೇವೆಗಳಿದೆ. ಯಾರು ಕಡು ಬಡವರಿದ್ದಾರೆ, ಅನ್ನ ನೀಡೋದ್ರ ಜೊತೆ ಇವತ್ತು ಸೊಸೈಟಿಯಲ್ಲಿ ಅಕ್ಕಿ ಕೊಡ್ತಾರೆ, ಅವರಿಗೆಲ್ಲ ಸ್ವಲ್ಪ ಸಾಕಾಗತ್ತೆ. ಬಿ ಪಿ ಶುಗರು ಇದೆ, ಆಸ್ಪತ್ರೆಗೆ ಎಲ್ಲಿ ಹೋಗ್ಬೇಕು, ಯಾವ ಥರ ಮೆಡಿಷನ್ ತಂದ್ಕೊಳ್ಬೇಕು, ಒಂದು ದಿನ ಬಿಟ್ಟರೆ ಬಿ ಪಿ ರೈಸ್ ಆಗತ್ತೆ, ಶುಗರ್ ಜಾಸ್ತಿ ಆಗತ್ತೆ ಮೆಡಿಷನ್ ತಿಂದೇ ಇದ್ರೆ. ಅಂಥವ್ರಿಗೆ ನಾನು ಇವತ್ತು ಹತ್ತು ಜನ ಮಹಿಳೆಯರಿಗೆ ಮೆಡಿಷನ್ ಅನ್ನ ಪೂರೈಕೆ ಮಾಡ್ತಾ ಇದ್ದೀನಿ, ಶುಗರ್ ಮತ್ತೆ ಬಿ ಪಿ ಇರೋಂಥ ಇವರಿಗೆ. ಅದನ್ನ ನಾನ್ ಮಾಡ್ತೀನಿ ಅಂತ ಗೊತ್ತಾಗಿ ನನಗೆ ಮೆಡಿಕಲ್ನವರು ಕಡಿಮೆ ದರದಲ್ಲಿ ನನಗೆ ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ನೋಡಿ ಹೇಗೆ ನಾನು ನನಗೆ ಯಾರೋ ಉಪಕಾರ ಮಾಡ್ತಾರೆ, ನಾನು ಅವ್ರಿಗೆ ಉಪಕಾರ ಮಾಡ್ತೀನಿ. ಅದನ್ನ ನೋಡಿ ಮೆಡಿಕಲ್ ಇವರು ನನಗೆ ಸ್ವಲ್ಪ ಕಡಿಮೆ ದರದಲ್ಲಿ ಕೊಡ್ತಾರೆ. ನಾನು ಇದನ್ನು ಯಾರ ಹತ್ರಕ್ಕೂ ಹೇಳ್ಕೊಡಕ್ಕೆ ಹೋಗೋದಿಲ್ಲ, ನಾನೇ ಹೋಗ್ತೀನಿ, ಓಡಾಡ್ತೀನಿ, ಕೊಡ್ತೀನಿ. ಅನುಕೂಲ ಆದವ್ರು ಬಂದು ಅವರೇ ತಗೊಂಡೋಗ್ತಾರೆ. ನೋಡ್ತಾ ಇದ್ದೀನಿ. ಕಡು ಬಡ ಮಕ್ಕಳೇ ಇದ್ರೆ ನನ್ನೂರಲ್ಲಿ ಮಾತ್ರ, ಹೊರಗಡೆ ಈಗ ಸಾಗರ ತಾಲೂಕು ಒಳಗಡೆನೂ ನಾನು ಕೊಡ್ತೀನಿ. ಯಾರೋ ಓದ ಅಂಥವ್ರಿದ್ರೆ ಯೂನಿಫಾರ್ಮ್ ಹೊಲ್ಸಕ್ಕಾಗಲ್ಲ ಅಂದ್ರೆ ನಾನೇ ಅವರಿಗೆ ಆ ಮಕ್ಳಿಗೆ ಯೂನಿಫಾರ್ಮ್ ಹೊಲ್ಕೊಡೋ ಅಂತ, ಬೆರಳೆಣಿಕೆ ಅಷ್ಟು, ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಅವರಿಗೆ ಯೂನಿಫಾರ್ಮ್ ಕೊಡೋ ಅಂಥದ್ದು, ಅಥವಾ ಅವ್ರಿಗೆ ಬುಕ್ಸ್ಗಳನ್ನು ಹೆಲ್ಪ್ ಮಾಡೋ ಅಂಥದ್ದು, ಓದೋದಕ್ಕೆ ಕಿಟ್ಗಳನ್ನು ಕೊಡೋದು, ಬ್ಯಾಗ್ ಕೊಡೋದು, ಮಳೆಗಾಲ ಬಂತು ಅಂದರೆ ಒಂದು ಛತ್ರಿ ಅಥವಾ ರೈನ್ ಕೋಟನ್ನು ಕೊಡ್ಸೋ ಅಂಥದ್ದು ಸಣ್ಣ ಪ್ರಮಾಣದಲ್ಲಿ ನನ್ನ ಕೈಲಿ ಹಿಡ್ದಿದ್ದು ನಾನು ಮಾಡಕ್ಕೆ ಹೋಗ್ತೀನಿ. ದುಡ್ಡು ಮಾಡಿಟ್ಕೊಂಡು ಇವತ್ತೇನು ಯಾರು ಏನು ತಗೊಂಡು ಹೋಗೋದಿಲ್ಲ, ಬರ್ತಾ ನಾನು ಏನು ತಂದಿಲ್ಲ. ಇದು ನನ್ನ ಇವತ್ತಿನ ಉದ್ದೇಶ ಕೂಡ ಹೌದು. ಅಂಥದನ್ನ ತಿಳ್ಕೊಂಡು ನೀವು ಇಲ್ಲಿಗೆ ಬಂದಿದ್ದೀರಲ್ಲ, ನಂಗೆ ತುಂಬಾ ಸಂತೋಷ ಆಗಿದೆ ಇವತ್ತು.
ಮಹಿಳೆಯರು ಸ್ವ ಉದ್ಯೋಗಕ್ಕೆ ತರಬೇತಿಯನ್ನ ಕೇಳಲಿಕ್ಕೆ ಬಂದ್ರೆ ನೀವು ಕೊಡ್ತೀರಾ ಅಥವಾ ಇದುವರೆಗೂ ಕೊಟ್ಟಿರುವಂತದ್ದಿದ್ಯಾ?
ಮೇಡಮ್, ಅದರಲ್ಲಿ ಹೇಳ್ಬೇಕು ಅಂದ್ರೆ ನಾನು ಮೊದಲೇ ಹೇಳಿದ್ನಲ್ಲ, ಚರಕ ಚರಕ ಮೂವತ್ತು ವರ್ಷ ನಾನು ಚರಕದಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲಿ ಅನೇಕ ರೀತಿಯ ತರಬೇತಿಗಳನ್ನ ಕೊಟ್ಟು ಕಸ ಗುಡ್ಸೋರಿಂದ ಹಿಡಿದು ಕುರ್ಚಿ ಮೇಲೆ ಕೂರಲ್ಲಿವರೆಗೂ ಡೈರೆಕ್ಟರ್ ಸ್ಥಾನ, ಮ್ಯಾನೇಜರು, ಅವಳೇ ಚೀಫ್ ಆಫೀಸರು, ಅವಳೇ ಮಾರ್ಕೆಟ್ ಮ್ಯಾನೇಜರು, ಈ ತರದ ಕೆಲಸವನ್ನ ನಾವು ಆ ಮಹಿಳೆಗೆ ತರಬೇತಿ ಮೂಲಕ ಕೊಟ್ಟಿದ್ದೀವಿ. ಜೊತೆ ಅಲ್ಲಿ ಶುರು ಮಾಡದೆ ಕಸ ಗುಡ್ಸೋದ್ರಿಂದ, ಅಲ್ಲಿಂದ ಬಟ್ಟೆ ನೇಯ್ಗೆ ಮಾಡೋದಿರ್ಬೋದು, ಬಣ್ಣ ಹಾಕೋದಿರ್ಬೋದು, ಆಮೇಲೆ ಟೈಲರಿಂಗ್ ಇರ್ಬೋದು, ಕಸೂತಿ ಇರ್ಬೋದು, ಪ್ರಿಂಟ್ ಇರ್ಬೋದು, ಹ್ಮ್ ಅಲ್ಲಿ ಬಟ್ಟೆ ಮೇಲೆ ಯಾವ ತರದ್ ಏನೆಲ್ಲ ಡಿಸೈನ್ ಮಾಡಕ್ ಬರತ್ತೆ ಅದನ್ನೆಲ್ಲದನ್ನೂ ಕೂಡ ಅವರಿಗೆ ತರಬೇತಿ ಕೊಟ್ಟು ಉದ್ಯೋಗನೂ ಕೂಡ ಚರಕ ಸಂಸ್ಥೆ ಒಳಗಡೆ ಕೊಟ್ಟಿದ್ವಿ. ಈಗ ಕಳೆದ ನಾಲ್ಕು ವರ್ಷದಿಂದ ಯಾರೇ ಆ ತರದವ್ರು ಬಂದ್ರೆ ನಾವು ಮಹಿಳೆಯ ಆಸಕ್ತಿಯನ್ನ ನೋಡ್ತೀನಿ. ಸುಮ್ಮನೆ ಎಲ್ಲ ಬಂದು ನನ್ನ ಟೈಲರಿಂಗ್ ಹೇಳ್ಕೊಡ್ತೀರಾ, ನನ್ನ ಮಗ್ಗ ಹೇಳ್ಕೊಡ್ತೀರಾ ಅಂದ್ರೆ ಹೇಳ್ಕೊಡಲ್ಲ. ನಮ್ಮ ಮಹಿಳೆಯರ ಆಸಕ್ತಿ ಮೇಲೆ ಯಾವ ಫೀಲ್ಡ್ ಅಲ್ಲಿ ಯಾವ ತರಬೇತಿ ಅವ್ರಿಗೆ ಆಸಕ್ತಿ ಇದೆ ಅನ್ನೋದನ್ನ ನಾನು ಫಸ್ಟ್ ಅವ್ರನ್ನ ಒಂದು ಎರಡೇ ನಿಮಿಷ ಇಂಟರ್ವ್ಯೂ ಮಾಡ್ಬಿಡ್ತೇನೆ, ಗೊತ್ತಾಗ್ಬಿಡತ್ತೆ. ಅವಾಗ ಅವರಿಗೆ ನಾನು ಹೆಚ್ಚಿನ ತಿಳುವಳಿಕೆಯ ಅರಿವನ್ನ ಮೂಡಿಸ್ತೇನೆ. ಮೂಡಿಸಿದ ನಂತರ ಆ ಕೆಲ್ಸಕ್ಕೆ ಅವ್ರನ್ನ ಜಾಯಿನ್ ಮಾಡ್ತೀನಿ. ಇಂತಲ್ಲಿ ಹೋಗಿ ಇಂಥದ್ ಕಲೀರಿ, ಇಂಥದ್ ಮಾಡಿ, ಅದರಿಂದ ನಿಮ್ಗೊಂದ್ ಸ್ವಲ್ಪ ದುಡಿಮೆ. ಇನ್ನೂ ತುಂಬಾ ಆ ಥರ ಆಸಕ್ತಿ ಇಲ್ಲ, ಸುಮ್ನೆ ಕೇಳಕ್ ಬಂದಿದ್ದಾರೆ, ದುಡಿಮೆ ಬೇಕು ಅಂತ ಇದ್ರೆ ದುಡಿಮೆಯ ಫೀಲ್ಡನ್ನು ನಾನು ಹೇಳ್ಕೊಡ್ತೀನಿ. ಇಂತಲ್ಲಿ ಹೋಗಿ ಅವ್ರ ಎಜುಕೇಶನ್ ಎಷ್ಟಿದೆ, ಎಜುಕೇಶನ್ ಇದ್ರೆ ಅದಕ್ಕೆ ತಕ್ಕಾದ ಆ, ಒಂದು ಕೆಲಸವನ್ನ ತೋರಿಸ್ಕೊಡೋ ಅಂಥದ್ದು. ಯಾರೇ ಇಲ್ಲಿ ಬಂದ್ರು ಅವರಿಗೆ ಅವರ ಒಂದು ನಾಲೆಡ್ಜಿಗೆ ತಕ್ಕಾದ ತರಬೇತಿಯನ್ನ ಮಾತಿನ ಮೂಲಕ ಅವ್ರು ನನಗೊಂದು ಗಂಟೆ ಸಿಕ್ಕಿರ್ ಸಾಕು, ಅವರ ಮನಸ್ಸನ್ನ ಪರಿವರ್ತನೆ ಮಾಡಿ ಕಳ್ಸ ಅಂತ ಒಂದು ವಿಶೇಷ ಇದನ್ನ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಬರ್ತಾರೆ, ಹೆಚ್ಚು ಜನ ಬರ್ತಾರೆ. ಹಂಗಂತ ಇಲ್ಲೇ ಕೂತ್ ನಾ ತರಬೇತಿ ಟೈಲರಿಂಗ್ ಕೊಡಲ್ಲ, ಮಗ್ಗ ಕೊಡಲ್ಲ. ಮಾಡ ಅಂಥವ್ರ ಜೊತೆ ಹೋಗಿ ನೋಡಿ, ನಿಮ್ಗೆ ಆಸಕ್ತಿ ಇದೆಯಾ, ಅದಕ್ಕೆಷ್ಟು ಬಂಡವಾಳ ಹಾಕಕ್ಕಾಗತ್ತಾ, ಹಾಕಕ್ಕಾಗದೇ ಇದ್ರೆ ಇಂತೆಲ್ಲಿ ಹೋಗಿ ಮಾಡಿ, ಬಂಡವಾಳ ಹಾಕ್ದವ್ರ ಜೊತೆ ಕೆಲಸ ಮಾಡಿ ಅಂತ ಕಳ್ಸಿಕೊಡ್ತೇನೆ. ಈ ಥರದ ಅನೇಕ ಯಾವ ಕೆಲಸ ಬೇಕಾದ್ರೂ ಕೇಳಲಿ. ಬರೀ ನಾನು ಬಟ್ಟೆ ಬಗ್ಗೆ ಹೇಳ್ತೀನಿ, ಅದು ಅಣಬೆ ತರಬೇತಿ ಇರ್ಬೋದು. ಇವತ್ತು ತ್ಯಾಜ್ಯ ವಸ್ತುಗಳನ್ನ ನಾವು ಎಷ್ಟೋ ಪ್ಲಾಸ್ಟಿಕ್ ಅನ್ನ ದಿನಾ ಬಂದು ಅಂಗಡಿಯಲ್ಲಿ ಇಲ್ಲೆಲ್ಲ ತಿಂದು ಎಸ್ತೋಗಿರ್ತಾರೆ. ಪ್ಲಾಸ್ಟಿಕ್ಗಳು ಕುರ್ಕುರಿ ಇರ್ಬೋದು ಅಥವಾ ಬೇರೆ ಏನೆಲ್ಲ ತಿಂದು ಪ್ಲಾಸ್ಟಿಕ್ ಅಲ್ಲಿರೋ ವಸ್ತುನ ನಾನು ಬಂದವಳು ಹತ್ತು ನಿಮಿಷ ಶ್ರಮದಾನ ಮಾಡ್ತೀನಿ. ಅಲ್ಲಿ ಪ್ಲಾಸ್ಟಿಕ್ ಇರೋ ಹಂಗಿಲ್ಲ, ಆದ್ರೆ ನನ್ನ ಅಂಗಡಿ ಬಾಗ್ಲಲ್ಲಿ ಗಿಡಗಳಿದಾವೆ, ನೋಡಿದ್ರೆ ಕಳೆ ಅಂತ ಅನ್ಕೊಳ್ಬೋದು ಜನ. ಅದಲ್ಲ, ಎಷ್ಟು ಒಳ್ಳೆ ತುಳಸಿ ಗಿಡ ಇದೆ, ಎಷ್ಟು ಒಳ್ಳೆಯ ವೆರೈಟಿಯ ಚಿಕ್ಕ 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 ಗಿಡಗಳಿದೆ, ಹ್ಮ್ ಅವೆಲ್ಲ ನಂಗೆ ಚಂದಕ್ಕಿರ್ಬೇಕು. ಅದು ಒಂದೊಂದ್ರಲ್ಲೂ ಒಂದೊಂದು ಆಯುರ್ವೇದಿಕ ಸ್ಮೆಲ್ಲು ನಮ್ಮ ಆ ಮೂಗಿನ ಮೂಲಕ ನಮ್ಮ ದೇಹವನ್ನ ಸೇರತ್ತೆ. ಅದೇ ಪ್ಲಾಸ್ಟಿಕ್ ಇದ್ರೆ ಆಗಲ್ಲ. ಅದಕ್ಕೆ ನಾನು ಹೇಳ್ತೇನೆ, ಪ್ಲಾಸ್ಟಿಕ್ ಅನ್ನ ತ್ಯಜಿಸಿ ಆದಷ್ಟು ಕಾಟನ್ ಬ್ಯಾಗ್ ಅನ್ನ ಯೂಸ್ ಮಾಡಿ. ಎರಡು ಲೀಟರ್ ಹಾಲು ತರೋದಾದ್ರೆ ಅದಕ್ಕೆ ತಕ್ಕ ಬ್ಯಾಗ್ ಇಲ್ಲಿ ಸಿಕ್ಕತ್ತೆ, ತಗೊಂಡು ಹೋಗಿ ಅಂತ ಕೇಳ್ತೀನಿ. ಹತ್ತು ಕೆಜಿ ತರಕಾರಿ ತರೋದಾದ್ರೆ ಇದೆ, ಇಪ್ಪತ್ತೈದು ಕೆಜಿ ಅಕ್ಕಿ ತರೋದಾದ್ರೆ ಇದೆ, ಕಾಟನ್ ಅನ್ನ ಬಳಸಿ ಅಂತ ಅವ್ರಿಗೆ ಜನರಿಗೆ ನಾನು ಅರಿವನ್ನ ಮೂಡ್ಸೋ ಕಡೆ ನಾನು ಅವರಿಗೆ ತಿಳುವಳಿಕೆಯನ್ನ ಹೇಳ್ತೇನೆ.
ಮಾತಾಡಿ.
ಅದ್ರ ಜೊತೆ ಮನೆಯಲ್ಲಿ ದೊಡ್ಡದು ಟೈಲರ್ ಮನೆ ಮನೆ ಮಿಷನ್ ಇದೆ, ಆದ್ರೆ ಅವರು ಅವ್ರ ತಮ್ಮ ಬಟ್ಟೆನೆ ಬೇರೆಯವ್ರ ಹತ್ರ ಕೊಟ್ಟು ಹೊಲ್ಸ್ಕೊತಾರೆ. ಅಂತ ಕಡೆ ನೀವು ಉಪ್ಪಿನಕಾಯಿ ನಿಮ್ಮನೇಲೇ ಮಾಡ್ಬೋದಲ್ಲ, ನಿಮ್ಮ ಊರಿಗೆ ಅದೊಂದು ಮಾರ್ಕೆಟ್ ಕೊಡ್ಬೋದಲ್ಲ. ಉಪ್ಪಿನಕಾಯಿ ಮಾಡಿದ್ರೆ ಲಿಂಬೆಕಾಯಿ ಇರ್ಬೋದು, ದೊಡ್ಲಿಕಾಯಿ ಇರ್ಬೋದು, ಮಾವಿನಕಾಯಿ ಇರ್ಬೋದು, ಸೀಸನ್ ವೈಸ್ ಮಾಡಿ. ಹಪ್ಪಳ ಸೀಸನ್ ವೈಸ್ ಹಲಸಿನಕಾಯಿ ಹಪ್ಪಳ ಇರ್ಬೋದು, ಬಾಳೆಕಾಯಿ ಹಪ್ಪಳ ಇರ್ಬೋದು, ಗೆಣಸಿನ ಹಪ್ಪಳ ಇರ್ಬೋದು ಮಾಡಿ. ಯಾರಿಗ್ ಮಾಡಕ್ ಆಗಲ್ವೋ ವಯಸ್ಸಾದವ್ರಿದ್ರೆ ಹತ್ತು ರೂಪಾಯಿ ತಗೊಳ್ಳಿ, ಹತ್ತು ಹಪ್ಪಳ ಕೊಡಿ. ಹತ್ತು ಹಪ್ಪಳ ಗಿಟ್ಟತ್ತೋ ಇಲ್ಲ ನಿಮ್ಗೆ ಹತ್ತು ರೂಪಾಯಿಗೆ, ಇನ್ನೊಂಚೂರು ಜಾಸ್ತಿ ಅವರ ಇನ್ಕಮ್ ಅನ್ನ ನೋಡಿ ಕೊಡಿ, ಅವ್ರು ತಿನ್ಲಿ. ನೀವು ಮಾಡಿದ್ಕೊಂದು ಮಾರ್ಕೆಟ್ ಸಿಕ್ತು. ನಿಮ್ಮೂರಲ್ಲೇ ನೀವೇ ಬೆಳೆದಿರ್ತಕ್ಕಂಥ ಹತ್ತು ಮಹಿಳೆಯರು ಸೇರ್ಕೊಂಡ್ರೆ ಕೊತ್ತಂಬರಿ ಸೊಪ್ಪು ಬೆಳ್ಕೊಳ್ಬೋದು, ಮೆಂತ್ಯ ಸೊಪ್ಪು ಬೆಳ್ಕೊಳ್ಬೋದು, ಬಸಳೆ ಸೊಪ್ಪು ಬೆಳ್ಕೊಳ್ಬೋದು, ಹರಿವೆ ಸೊಪ್ಪು ಬೆಳಿಬೋದು, ಬೇವಿನ ಸೊಪ್ಪು ಬೆಳಿಬೋದು. ನಮ್ಮ ಮನೆ ಹಿತ್ಲಲ್ಲಿ ಇರೋ ಒಂದಿಷ್ಟರಲ್ಲೇ ಪಾಟಲ್ಲಿ ಹಾಕೊಳ್ಬೋದು. ನಿಮ್ಮ ಮನೆದಂತೂ ಆಹಾರ ನೀವೇ ನೀಗಿಸ್ಕೊಳ್ಬೋದು. ಏನ್ ದಿನನಿತ್ಯಕ್ಕೆ ಬೇಕು. ಕೊತ್ತಂಬರಿ ಯಾಕೆ ಕೊಂಡಕ್ ಹೋಗ್ತೀರಿ? ಕೊತ್ತಂಬರಿ ಸೊಪ್ಪನ್ನ ಒಂದು ಪಾಟಲ್ಲಿ ಇಷ್ಟು ಬೀಜ ಹಾಕ್ಬಿಟ್ರೆ ಅದನ್ನೆಲ್ಲ ಹೇಳ್ಕೊಡ್ತೀನಿ ನಾನು. ಇಷ್ಟು ನೆನೆಸಿ ಹಿಂಗ್ ಹಾಕಿ ಇಷ್ಟು ದಿನಕ್ಕೆ ಬರುತ್ತೆ. ಮೆಂತೆ ಸೊಪ್ಪಂತೂ ಒಂದು ವಾರಕ್ಕೇನೆ ಬರುತ್ತೆ, ಹೆಚ್ಚಂದ್ರೆ ಹದಿನೈದು ದಿನ. ಕೊತ್ತಂಬರಿ ಸೊಪ್ಪು ಹದಿನೈದು ದಿನಕ್ಕೆ ಬರುತ್ತೆ. ಒಂದು ಮೆಣಸಿನ ಗಿಡ ನಾವು ನೆಟ್ಕೊಂಡ್ರೆ ಸೂಜಿ ಮೆಣಸೋದು ಆರೋಗ್ಯಕ್ಕೆ ಒಳ್ಳೇದು. ಒಂದು ಮೆಣಸಿನ ಗಿಡವನ್ನ ನೆಟ್ಕೊಳ್ಳಿ. ಬೇಕಾದಷ್ಟು ಪಾಟ್ಗಳನ್ನ ಅಲ್ಲಿ ಸಾಗರದಲ್ಲೆಲ್ಲ ಇಟ್ಟು ಮಾರ್ತಾರೆ, ಎಲ್ಲಿ ನೋಡಿದ್ರು ಪೇಟೆ ಮಧ್ಯೆ ತಗೊಂಡೋಗಿ ಇಟ್ಕೊಂಡು ಮಾಡ್ಕೊಳ್ಳಿ. ಕಸ ಎಲ್ಲ ತ್ಯಾಜ್ಯ ವಸ್ತು ಹೊರಗೆ ಹಾಕ್ತಿರಲ್ಲ, ಆ ಪಾಟಿಗೆ ಹಾಕೊಳ್ಳಿ. ಎರೆಹುಳು ಗೊಬ್ಬರ ಮಾಡ್ಕೊಳ್ಳಿ. ಇಂಥದ್ದೆಲ್ಲ ಬೇರೆ ಬೇರೆ ಥರದ್ದು ಬೇಕಾದಷ್ಟಿದೆ. ಆ ಥರದ್ದೆಲ್ಲ ನಾನು ತರಬೇತಿಯನ್ನ ಅವರಿಗೆ ಹೇಳ್ತಾ ಬರ್ತೀನಿ. ಆಮೇಲೆ ಅವ್ರಿಗೆ ಯಾರಿಗೂ ನಾನು ಯಾರ್ದೋ ಕೈ ಕೆಳಗೆ ಹೋಗಿ ನನಗೆ ಹತ್ತು ಸಾವಿರ ಸಂಬಳ ಕೊಡ್ತಾರಾ, ಇಪ್ಪತ್ತು ಸಾವಿರ ಸಂಬಳ ಕೊಡ್ತಾರಾ ಅಂತ ಕೇಳೋದೇ ಇಲ್ಲ. ಇದನ್ನೇ ನಾವು ಮಾಡ್ಕೊಂಡ್ರೆ ಇದೇ ದುಡಿಮೆ ನಮ್ಮಲ್ಲಿದೆ. ಇವತ್ತು ಮನೆ ಮನೆ ಬಾಗಿಲಿಗೆ ನಮ್ಮ ಹಳ್ಳಿಲೆಲ್ಲ ಅಡಿಕೆ ತಂದು ಹಾಕ್ತಾರೆ. ಅಡಿಕೆ ಸುಲ್ಕೊಳ್ಳಿ, ಕೈಯಲ್ಲಿ ಒಂಚೂರು ದುಡ್ಡಾಗತ್ತೆ. ಸುಮ್ಮನೆ ಟಿ ವಿ ನೋಡಿ, ಸೀರಿಯಲ್ ಅಂತೂ ನೋಡ್ಲೇಬೇಡಿ ಅಂತೀನಿ. ಸೀರಿಯಲ್ ಇದೆಯಲ್ಲ, ನಿಜವಾಗ್ಲೂ ನಾ ಸೀರಿಯಲ್ ವಿರೋಧಿ. ನನಗೆ ಸಿನಿಮಾ ಓಕೆ, ನಾಟಕ ಓಕೆ, ರಂಗಭೂಮಿಯನ್ನ ನೀವು ಪರಿಚಯ ಮಾಡ್ಕೊಳ್ಳಿ, ಹೋಗಿ ನೋಡಿ. ಸೀರಿಯಲ್ ಇದೆಯಲ್ಲ, ಅದರಲ್ಲಿರೋಳು ಕೆಟ್ಟತ್ತೆ, ಕೆಟ್ಟ ಸೊಸೆ, ಕೆಟ್ಟ ಮಗ, ಕೆಟ್ಟ ಅಳಿಯ, ಒಳ್ಳೆಯವರು ಅಂತ ಏನೂ ಇಲ್ಲ, ಹೆಣಿತಾ ಹೆಣಿತಾ ಹೋಗ್ತಾರೆ. ನಾ ಸೀರಿಯಲ್ ವಿರೋಧಿ, ನಾನು ಓಪನ್ ಆಗೇ ಹೇಳ್ತೀನಿ. ಅದಕ್ಕೆ ಗಂಡಂಗಿಲ್ಲಿ ಅನ್ನ ಬಡಿಸಿರ್ತಾಳೆ, ಅದು ಬಂದ್ಬಿಡ್ತು ಅಂದ್ರೆ, ಸೀರಿಯಲ್ ಅದು ಬಂತು ಅಂದ್ರೆ ಎಲ್ಲಿಗೆ ಎಂಡಾಯ್ತು ಎಲ್ಲಿ ಸ್ಟಾರ್ಟ್ ಆಯ್ತು ಅಂತ ಸಾಂಬಾರ್ ಹಾಕ್ತೆ ಓಡ್ತಾಳೆ. ಸಾಂಬಾರ್ ಹಾಕಿರೋ ಕೂಡ ಆಮೇಲೆ ಮುಂದಿಂದು ಪಲ್ಯ ಹಾಕ್ಬೇಕು, ಚಟ್ನಿ ಹಾಕ್ಬೇಕು, ಉಪ್ಪಿನಕಾಯಿ ಹಾಕ್ಬೇಕು, ಮಜ್ಜಿಗೆ ಮೊಸರು ಹಾಕ್ಬೇಕು ಅನ್ನೋ ಪ್ರಜ್ಞೆ ಕೂಡ ಇರಲ್ಲ. ಇಂಥ ಮಹಿಳೆಯರನ್ನು ನಾನು ಮಹಿಳೆಯರ ಜೊತೆ ಕೆಲಸ ಮಾಡೋದ್ರಿಂದ ನಾನು ನೋಡಿದ್ದೀನಿ. ಮನೆ ಕ್ಲೀನ್ ಮಾಡೋದ್ ಬಿಟ್ಟು ಇವ್ರು ಸೀರಿಯಲ್ ನೋಡಕ್ ಕೂತ್ಕೋತಾರೆ. ಇನ್ನೆಲ್ಲೋ ಹೋಗಿ ಅಕ್ಕಪಕ್ಕದ ಮನೇಲಿ ಯಾರಿಗೋ ಏನೋ ಆಗಿದೆ ಅಂತ ಅಲ್ಲಿ ಹೋಗಿ ಹತ್ತು ನಿಮಿಷ ಅವ್ರು ನೋಡ್ಕೊಂಡ್ ಬಂದು ಅವ್ರ ಜೊತೆ ತನ್ನಲ್ಲಿರೋದನ್ನ ಹಂಚ್ಕೊಳ್ಳೋದ್ ಬಿಟ್ಟು ಸೀರಿಯಲ್ ನೋಡ್ತಾರೆ. ಈ ಸೀರಿಯಲ್ಲಿಂದ ನಮ್ಮ ಮಹಿಳೆಯರು ಇತ್ತೀಚಿಗಿನ ದಿನಗಳಲ್ಲಿ ಒಂದ್ ರೀತಿ ಹಾಳಾಗ್ತಾ ಇದ್ದಾರೆ. ಮೊಬೈಲಲ್ಲೂ ಕೆಲವೊಂದಿಷ್ಟನ್ನ ಬ್ಯಾಡ್ದಿದ್ದನ್ನ ನೋಡ್ಬಾರ್ದು, ಬೇಕಾಗಿದ್ದು ಪ್ರಪಂಚ ನೋಡಿದಷ್ಟು ಸಿಕ್ಕತ್ತೆ. ಆ ತರ ಒಳ್ಳೇದನ್ನ ನೋಡ್ಬೇಕು. ಇದನ್ನೆಲ್ಲ ನಾನು ಸಾಧ್ಯವಾದಷ್ಟು ಹೆಣ್ಮಕ್ಳಿಗೆ ಹೇಳ್ತೀನಿ. ನನಗೆ ಕೇಳಕ್ ಕಿವಿ ನೂರಿದ್ದು ತಗೊಳ್ಳೋ ಮನಸ್ಥಿತಿ ಇದ್ದವರು.